ಅಡಿಕೆನ ಬೇಯಿಸ್ಬಿಟ್ಟು ಒಣಗಿಸ್ತಾ ಇದ್ದಾರೆ ಅದು. ನೋಡಿ ಅಡಿಕೆ ಮಾರಾಟ ಮಾಡೋದಕ್ಕೆ ಸಿದ್ಧ ಆಗ್ತಾ ಇದೆ. ಅಡಿಕೆ ಸಿಪ್ಪೆ ಸುಲಿದು ಚೆನ್ನಾಗಿ ಬೇಯಿಸ್ಬಿಟ್ಟು ನಂತರ ಈ ರೀತಿ ಒಣಗಾಕ್ತಾರೆ. ಇದು ಒಣಗಿದ ನಂತರ ಮಾರ್ಕೆಟ್ಗೆ ಹೋಗೋದಕ್ಕೆ ರೆಡಿಯಾಗಿರುತ್ತೆ. ಶಿವಮೊಗ್ಗದ RMCನಲ್ಲಿ ಇದನ್ನು ಸೇಲ್ ಮಾಡ್ತಾರಂತೆ. ತುಮಕೂರಿನಿಂದ ಶಿವಮೊಗ್ಗಕ್ಕೆ ತಗೊಂಡು ಹೋಗ್ತಾರೆ.
ಬಿಸಿಲಿರೋದ್ರಿಂದ ಚೆನ್ನಾಗಿ ಒಣಗುತ್ತೆ, ಬೇಗನೆ ಒಣಗುತ್ತೆ. ಬನ್ನಿ ಕೇಳಿ ನೋಡೋಣ ಎಲ್ಲಿಗೆ ತಗೊಂಡು ಹೋಗ್ತಾರೆ ಮಾರಾಟ ಮಾಡೋದಕ್ಕೆ ಅಂತ. ಬಸ್ ಯಾವ ಕಡೆ ತೊಗೊಂಡು ಹೋಗೋದು ನೀವು? ಇಲ್ಲೇ ತುಮಕೂರ ಇಲ್ಲ ಶಿವಮೊಗ್ಗ ಹೋಗ್ತೀರಾ?
ಇಲ್ಲ, ಇಲ್ಲೇ ಬಂದು ತಗೊಂಡೋಗ್ತಾರೆ.
ಹಾಂ,
ಇಲ್ಲೇ ತಗೊಂಡೋಗ್ತಾರೆ.
ಇಲ್ಲ ಅವರೇ ಬರ್ತಾರಾ ಇಲ್ಲ ನೀವು ಹೋಗ್ಬೇಕಾಗ್ತದ?
ಅವರೇ ತುಂಬ್ಕೊಂಡು ಹೋಗ್ತಾರೆ.
ಅವರೇ ಬರ್ತಾರಾ?
ಹ್ಞೂ.
ಇದು ಕ್ವಿಂಟಲ್ಗೆ ಏನು ರೇಟ್ ಹೋಗ್ತದೆ?
56, 57.
ಹಾಂ, 56, 50 ಅಂದರೆ ಏನು ಮೋಸ ಏನಿಲ್ಲಲ್ಲ ಅಷ್ಟು ಸಿಕ್ಕಿದ್ರೆ?
56, 57. ಇವಾಗ ಒಂದು ಸ್ವಲ್ಪ ರೈಟ್ ಇರೋದಕ್ಕೆ ಪರವಾಗಿಲ್ಲ, ತೋಟದಾಗ ಬೆಳೆ ಇಲ್ಲ.
ಹಾಂ, ಕ್ವಿಂಟಾಲ್ಗೆ 55,000ದಿಂದ 56,000 ಹೋಗ್ತದಂತೆ. ಅವರೇ ಬರ್ತಾರಂತೆ ತೊಗೊಂಡೋಗೋದಕ್ಕೆ. ಅಡಿಕೆ ತೊಗೊಳಕ್ಕೆ ಅಂತಲೇ ಸುಮಾರು ಏಜೆಂಟ್ಗಳಿದ್ದಾರೆ, ಬ್ರೋಕರ್ಗಳು. ಶಿವಮೊಗ್ಗದಿಂದ ಸುಮಾರು ಕಡೆ ಎಲ್ಲ ಅವರೇ ರೌಂಡ್ ಹೊಡಿತಾ ಇರ್ತಾರೆ. ಎಲ್ಲೆಲ್ಲಿ ಅಡಿಕೆ ತೋಟ ಇದೆ ಅವ್ರನ್ನೆಲ್ಲ ಅವ್ರು ಮೊದಲೇ ಅವ್ರ ಕಾಂಟ್ಯಾಕ್ಟ್ ತೊಗೊಂಡಿರ್ತಾರೆ. ರೈತರು ಅಡಿಕೆ ಬೆಳೆದು ಅಡಿಕೆ ಸಿಪ್ಪೆ ಸುಲಿದು ಒಣಗಿಸಿ ಈ ಥರ ಒಣಗಿಸಿದ ನಂತರ ಅವರೇ ಬಂದು ಇಲ್ಲೇ ಲೆಕ್ಕ ಹಾಕ್ಕೊಂಡು ಎಷ್ಟು ಬರುತ್ತೆ ತೂಕ ನೋಡಿಕೊಂಡು ಅವ್ರಿಗೆ ರೇಟ್ ಇದು ಕೊಡ್ತಾರಂತೆ. ಈಗ ಸದ್ಯದಲ್ಲಿ ರೇಟು 55,000ದಿಂದ 56,000 ಇದೆ ಕ್ವಿಂಟಲ್ಗೆ ಅಂತ ಹೇಳ್ತಾ ಇದ್ದಾರೆ. ಏನು ಮೋಸ ಏನಿಲ್ವಂತೆ.
ಓಕೆ ಫ್ರೆಂಡ್ಸ್, ಮಾಹಿತಿ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟು ಶಿವಮೊಗ್ಗದ RMCಲಿ ಯಾವ ರೀತಿ ಇದು ಮಾಡ್ತಾರೆ ಅಂತ ನೋಡೋಣ ಮುಂದಿನ ವಿಡಿಯೋ ಶಿವಮೊಗ್ಗದಲ್ಲಿ. Okay friends, bye.